ಹುಟ್ಟೆ ಕೋಟ್ಯಾಧಿಪತಿ.
ಅವಾಗ ಹಾಂ
ಅಲ್ಲಿ ನಾನು ನನ್ನ ಕೈಗೆ ದುಡ್ಡುಗಳು ಕಂತಿಗಳು ಬಂದಿದ್ದು ಅಲ್ಲಿಂದ ಅಲ್ಲ, ಅವತ್ತು ಹಿಡ್ದಿದ್ದ ಕಂತಿಗಳು ಇವತ್ತವರೆಗೂ ನಾನು ಬಿಟ್ಟು ಹೋಗಿಲ್ಲ.
ಹಾಂ
ಆ ಲಕ್ಷ್ಮೀ ತಾಯಿ ಹೋಗಂಗ ನಾನು ಮಾಡ್ಕೊಂಡಿಲ್ಲ. ಯಾವಾಗ ಆ ಯಮ್ಮನ್ಗೆ ಅವಮಾನ ಆಗ್ತದ ಅಲ್ಲಿ ಕ್ಷಣ ಇರಲ್ಲಂತೆ. ಅವಮಾನ ಆಗ್ಬಾರ್ದು ಆ ಯಮ್ಮನ್ಕ ಹಂಗಂತ ಅನ್ಬಿಟ್ಟು ಆ ಯಮ್ಮನ್ ತಗೊಂಡೋಗಿ ಬೀದಿ ಕಿಕ್ಬಾರ್ದು. ಎರಡೈತೆ ನೋಡ್ರಿ ಅರ್ಥ.
ಹಾಂ ಹ್ಞೂ
ಆ ಯಮ್ಮನ್ಗೆ ಅವಮಾನ ಆಗ್ಬಾರ್ದು, ಆ ಯಮ್ಮನ್ ಇದ್ದಾಳೆ ಅನ್ಬಿಟ್ಟು ತಗೊಂಡೋಗಿ ಬೀದಿ ಕಿಕ್ಬಾರ್ದು. ಬೀದಿ ಕಿಕ್ಕೋದಂದ್ರೆ ಗೊತ್ತಾ, ಅತಿ ಹೆಚ್ಚು 100 ರೂಪಾಯಿ ಖರ್ಚು ಮಾಡತ್ರ 1000 ಖರ್ಚು ಮಾಡೋದು, 1000 ಮಾಡತ್ರ 10,000 ಮಾಡೋದು ಮಾಡಿದ್ರೆ ಆ ಯಮ್ಮನ್ ಇರಲ್ಲ. ಇದೆಯಾ ಹೆಂಗಿರ್ಬೇಕು
ನೀವು ಹೆಂಗೆ ನೋಡ್ಕೋತಿದ್ದೀರಿ ಲಕ್ಷ್ಮೀ ತಾಯಿನ? ಹೆಂಗೆ ನೋಡ್ಕೋತೀರಿ ನೀವು?
ಅಣ್ಣ? ನಂದು ಅಕೌಂಟ್ಸು ನಾನು ಫಸ್ಟ್ ಬಂದ್ಬಿಟ್ಟು ನಮ್ಮ ತಾಯಿ ಅವ್ರ ಕೈಯಲ್ಲಿ ಕೊಟ್ಟು ಇವತ್ತೂ ನಾನು ಹೊರಗಡೆ ಹೋಗ್ಬೇಕಂದ್ರೆ ಅವ್ರ ಕೈಯಲ್ಲೇ ತಗೊಳೋದು.
ಓಕೆ. ಹಾಂ. ಸೊ ದುಡ್ಡು ಏನೇ ಸಂಪಾದನೆ ಮಾಡಿದ್ರು ಅಮ್ಮನ ಕೈ ಕೊಡ್ತೀರಿ, ಏನೇ ಬೇಕಾದರೂ ಅಮ್ಮನ ಕೇಳ್ಬಿಟ್ಟು ತಗೋತೀರಿ.
100%. ಹೌದು, ಅವ್ರು ಇರೋವರೆಗೂ ಅದೇ ನಡಿಬೇಕು. ಅವ್ರು ಇರೋವರೆಗೂ ಅವ್ರ ಕೈಯಿಂದನೇ ಬರಬೇಕು. ಯಾಕಂತಂದರೆ ತಂದೆ ತಾಯಿಗಳು ನೋವು ತಿನ್ನೋದು ಅಲ್ಲೇನೆ.
ಹಾಂ
ನಾವು ಸ್ವಲ್ಪ ಬೆಳೆದ್ಬಿಟ್ಟಾದ್ಮೇಲೆ ನಮ್ಮ ಕೈ ಕಂತ ತಕೊಂಡ್ಬಿಟ್ಟವಾಗ ಅವರೇ ಎತ್ತಿರೋದು ನಮ್ಮನ್ನು.
ಹ್ಞೂ
ಅವ್ರು ಇರೋವರೆಗೂ ಮಾಡೋಣ ಬಿಡೋಣ. ಅವ್ರು ಕೊಟ್ಟಿರೋ ತುತ್ತಿಂತಾನೆ ಬೆಳೆದಿರೋದು ಈ ದೇಹ. ಅವ್ರು ಹೇಳಿ ಕೊಟ್ಟಿರೋ ಮಾತುಗಳಿಂದ ತಾನೇ ನಾನು ಕಲ್ತಿರೋದು ಮಾತಾಡಕ. ಸಮೀಕ ಇವತ್ತು ಅವರು ಇವತ್ತಿನ ಕಾಲ್ಘಾತಕ್ಕ ಮಾತಾಡದೆ ಇರ್ಬೋದು, ಬಟ್ ಅದನ್ನ ನಾನು ಮ್ಯಾಚ್ ಮಾಡ್ಕೊತೀನಿ.
ಕರೆಕ್ಟು.